2019 ವಿಶ್ವ ಕಂಡಂಥ ಒಂದು ಕೆಟ್ಟ ವರ್ಷ. ಯಾಕಂತ ಹೇಳಿದರೆ ನಾವೆಲ್ಲರೂ ಕೋವಿಡ್ನಿಂದ ಭಾರಿ ತೊಂದರೆಗೀಡಾದವು. ಆದರೆ ಕೋವಿಡ್ ಬಂದ ಮೇಲೆ ಅತ್ಯಂತ ತೊಂದರೆಗೀಡಾದಂಥ ಒಂದು ಭಾಗ ದೇಹದಲ್ಲಿ ಅಂದರೆ ಕಣ್ಣು. ಅರೌಂಡ್ 30% ಆಫ್ the ಮಕ್ಕಳಿಗೆ ದೃಷ್ಟಿದೋಷ ಬಂದಿದೆ. ಇದನ್ನು ಯಾರಿಗೂ ಇವತ್ತಿಗೂ ಗೊತ್ತಿಲ್ಲ. ಮಕ್ಕಳು ಕೋವಿಡ್ ಟೈಮ್ನಲ್ಲಿ ಅವರಿಗೆ ಶಾಲೆಗೆ ಹೋಗದೇ ಇರುವುದರಿಂದಾಗಿ ಮನೆ ಒಳಗಡೆ ಇದ್ದರು. ಮನೆ ಒಳಗಡೆ ಇದ್ದಾಗ ಅವರು ವಿಟಮಿನ್ ಡಿ ಎಕ್ಸ್ಪೋಜರಿಗೆ ಕಡಿಮೆ ಆಗ್ತದೆ. ಮೊಬೈಲ್ ಗ್ಯಾಜೆಟ್ಸಲ್ಲಿ ನೋಡ್ತಾ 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 ದೃಷ್ಟಿದೋಷ ಬಂದಿದೆ. ಇದರದ್ದು ಸಫರರ್ ನನ್ನ ಎರಡನೇ ಮಗ. ನನ್ನ ಎರಡು ಮಕ್ಕಳು ಸಮೇತ ಲಿಟಲ್ ರಾಕ್ನ ಸ್ಟೂಡೆಂಟ್ಸ್ಗಳು LKGಯಿಂದ 10ನೇ ತರಗತಿ ತನಕ -1 ಇದ್ದವರು ನನ್ನ ಮಗನಿಗೆ ಪವರು -4 5ಕ್ಕೆ ಹೋಯಿತು. ಯಾಕೆ ನೋಡಿದರೆ ಇದೆಲ್ಲ ಒಂದು ಕೋವಿಡಿಂದಾಗಿ ಈ ಒಂದು ಮೊಬೈಲ್ ಉಪಕರಣವನ್ನು ನೋಡಿದಂಥ ಇದನ್ನು ನಾನು ಬಹಳಷ್ಟು ಬಾರಿ ಇದನ್ನೆಲ್ಲ ಪೋಡಿಯಂನಲ್ಲಿ ಹೇಳಿದೆ. ಇದರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾದಂಥ ಒಂದು ಭಾರಿ ಸೀರಿಯಸ್ ಪ್ರಾಬ್ಲಮ್ ಇದೆ. ಅದೆಷ್ಟೋ ಮಕ್ಕಳಿಗೆ ಈಗ ದೃಷ್ಟಿದೋಷ ಆಗಿ, ಯಾಕಂದರೆ ಮಕ್ಕಳಿಗೆ ಈಗ ದೃಷ್ಟಿದೋಷ ಇದ್ದರೆ ಈಗ ಅವರೀಗ 7ನೇ ಕ್ಲಾಸು, 8ನೇ ಕ್ಲಾಸು, 9ನೇ ಕ್ಲಾಸ್ ಇರ್ತಾರೆ. ಅವರು ದೊಡ್ಡವರಾದಾಗ ದೃಷ್ಟಿದೋಷ ಇದ್ದವರಿಗೆ ಕೆಲವು ಹುದ್ದೆಗೆ ಎಲಿಜಿಬಿಲಿಟಿಯೇ ಇಲ್ಲ. ಉದಾಹರಣೆಗೆ ರೈಲ್ವೇಸಿಗೆ ದೃಷ್ಟಿದೋಷ ಇರಲಿಕ್ಕಿಲ್ಲ, ಮಿಲಿಟ್ರಿಗೆ ಹೋಗಲಿಕ್ಕಿಲ್ಲ, ನೇವಿಗೆ ಹೋಗಲಿಕ್ಕಿಲ್ಲ, ಕೆಲವೊಂದು ಸ್ಪೆಷಲೈಸ್ಡ್ ಜಾಬ್ಗಳಿಗೆ ದೃಷ್ಟಿದೋಷ ಇರಲಿಕ್ಕಿಲ್ಲ. ಈ ಒಂದು ಸಮಸ್ಯೆ ಬಹಳ ಗಂಭೀರವಾದದ್ದು. ಇದನ್ನೇ ವಿಷಯವನ್ನು ನಾನು ನನ್ನ ಅತ್ಯಂತ ಆತ್ಮೀಯ ಮಿತ್ರರಾದಂಥ ಗೋವಾ ಮುಖ್ಯಮಂತ್ರಿಗಳಾದಂಥ ಪ್ರಮೋದ್ ಸಾವಂತ್ ಅಂತ ಹೇಳಿದೆ. ಅವರು ವೈದ್ಯರಾಗಿದ್ದರು. ನೀನು ಬಾ ಮಾರ್ರೆ, ನೀನು ಒಂದು 3 ತಿಂಗಳಿದ್ದು ಇಡೀ ಗೋವಾದ ಮಕ್ಕಳಿಗೆ ನೀವು ಅಂಧಮುಕ್ತ ಗೋವಾ ಮಾಡಿ ಅಂತ ಹೇಳಿದರು. 3 ತಿಂಗಳು ಸ್ವತಃ ನಾನೇ ಹೋಗಿ ಗೋವಾದಲ್ಲಿ vision for all for children ಅಂತ ಗೋವಾದಲ್ಲಿ ಫಸ್ಟ್ ಎವರ್ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಒಂದು ವರ್ಷದಲ್ಲಿ ಗೋವಾ ಇವತ್ತು ಮಕ್ಕಳು ಅಂಧಮುಕ್ತ ರಾಜ್ಯ ಆಗಲಿಕ್ಕೆ ಪ್ರಸಾದ್ ನೇತ್ರಾಲಯ ಕಾರಣವಾಯಿತು. ಕೊನೆಗೆ ಈ ಒಂದು ವಿಷಯವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಇದನ್ನು ಪಿಕಪ್ ಮಾಡಿ ಕಳೆದ ಬಾರಿ ಮನ್ ಕಿ ಬಾತ್ನಲ್ಲಿ ಸಮೇತ ಈ ವಿಷಯ ಮಕ್ಕಳನ್ನು ಅಂಧಮುಕ್ತ ಮಾಡಿದಂಥ ವಿಷಯ ಬಂದಂಥದ್ದನ್ನು ನಾನು ನಿಮ್ಮ ಎದುರು ಪ್ರಸ್ತಾವನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಈಗಾಗಲೇ ಮ್ಯಾಥ್ಯೂ ಸಿ ನೈನ್ ಅನ್ನೋರು ಒಂದು ಮಾತು ಹೇಳಿದರು, ಒಬ್ಬರು ಬಸ್ ಡ್ರೈವರಿನ ವಿಷಯ. ಇದು ನನಗೆ 20 ವರ್ಷದಿಂದ ನನ್ನ ಆಸ್ಪತ್ರೆಯಲ್ಲೇ ಆದಂಥದ್ದೇ ಘಟನೆ. ಅದೆಷ್ಟೋ ಜನರಿಗೆ ದೃಷ್ಟಿದೋಷ ಇರುವುದು ಗೊತ್ತೇ ಇರುವುದಿಲ್ಲ, ಡಾಕ್ಟರ್ ಹತ್ರ ಹೋಗುವುದಿಲ್ಲ. ಡಯಾಬಿಟಿಸಿಗೆ ಸಂಬಂಧಪಟ್ಟಂಥ ಈಗಾಗಲೇ ಭಾರತ ದೇಶ ಡಯಾಬಿಟಿಸಿನ ಕ್ಯಾಪಿಟಲ್ ಸಿಟಿ ಆಗ್ತಾ ಉಂಟು.
ಡೈಲಿ ನಮ್ಮ ಹಾಸ್ಪಿಟ್ಲಿಗೆ ಔಟ್ ಆಫ್ 120, 130 ಪೇಷಂಟಲ್ಲಿ 30 ಪೇಷಂಟ್ಸ್ ಡಯಾಬಿಟಿಕ್. ಎಲ್ಲರಿಗೂ ಕಣ್ಣಿನ ನರಕ್ಕೆ ನೋಡಿದರೆ ಒಂದಲ್ಲ ಒಂದು ತೊಂದರೆಗಳು. ಸೊ ಇಂದೆಲ್ಲ ತೊಂದರೆಗಳನ್ನು ಇದ್ರೂ ಸಮೇತ ಬರುವುದಿಲ್ಲ, ದೃಷ್ಟಿ ಹೋದ್ಮೇಲೆ ಓಡಿ ಬರ್ತಾರೆ, ಯಾವುದೋ ಒಂದು ಆಯುರ್ವೇದ ಚಿಕಿತ್ಸೆಗೆ ಹೋಗ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ, ಕಣ್ಣಿಗೆ ಎಣ್ಣೆ ಹಾಕ್ತಾರೆ, ತಲೆಗೆ ಎಣ್ಣೆ ಹಾಕ್ತಾರೆ. ನಾನು ನಿಮ್ಮ ಹತ್ರ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಕಣ್ಣಿನ ಸಮಸ್ಯೆಗಳಿಗೆ ಈಗ ಗೊತ್ತಿರೋ ಪ್ರಕಾರ ಅಲೋಪತಿಗೆ ಒಂದೇ ಟ್ರೀಟ್ಮೆಂಟ್ ಇರೋದು. ಯಾಕಂತ ಹೇಳಿದರೆ ಆ ಟೆಕ್ನಾಲಜಿ ಅಷ್ಟು ಮುಂದುವರೆದಿದೆ. ಇವತ್ತಿಂದ ಇವತ್ತಿಗೆ ಆ ನಮೂನೆ ಟೆಕ್ನಾಲಜಿಯನ್ನು ಬರ್ತಾ ಇದೆ. ಈಗಾಗಲೇ ನಾವು ಪ್ರಪ್ರಥಮ ಬಾರಿಗೆ ನಾನು ನಾರಾಯಣ ನೇತ್ರಾಲಯದ ನಿರಂತರ ಸಂಪರ್ಕದಲ್ಲಿದ್ದಾರೆ. ಕೆಲವೇ ದಿನಗಳಲ್ಲಿ ಅವರು ಜೀನ್ ಥೆರಪಿಯನ್ನು ಇಡೀ ವಿಶ್ವಕ್ಕೆ ಪರಿಚಯಿಸುವಂಥ ಒಂದು ರಿಸರ್ಚ್ ಇದರಲ್ಲಿ ಇದ್ದಾರೆ. ಅದು ಬಂದರೆ ಅದೆಷ್ಟೋ ಕಣ್ಣು ಕಾಣದಿದ್ದಂಥ ಪರ್ಮನೆಂಟ್ ಕುರುಡತನದಿಂದ ಅನುಭವಿಸೋರಿಗೆ ಮುಂದೊಂದು ದಿನ ವರದಾನ ಆಗ್ತದೆ.
ಇದು ನೇತ್ರ ತಪಾಸಣೆ, ಅದು ಉಚಿತವಾಗಿ ಮಾಡಿಕೊಡುವಂಥದ್ದು. ಗೋವಿಂದರಾಜ ಹೆಗ್ಡೆಯವರು ಈ ವಿಷಯಕ್ಕೆ ಈ ಸಂದರ್ಭದಲ್ಲಿ ಇಲ್ಲಿ ಇರಬೇಕಂತ ಹೇಳುವಾಗ ನನಗೆ ಭಾಳ ಖುಷಿಯಾಯಿತು. ಯಾಕೆಂದರೆ ಇದು ಬೇರೆ ಕಾರ್ಯಕ್ರಮಗಳಾಗಲ್ಲ, ಇದು ಭಾಳಷ್ಟು ಜನರಿಗೆ ಪ್ರಯೋಜನ ಆಗುವಂಥ ಒಂದು ಕಾರ್ಯಕ್ರಮ. ಪ್ರಸಾದ್ ನೇತ್ರಾಲಯದ ಒಟ್ಟಿಗೆ ನಾವು ಕೂಡ ಶಾಲೆಯಲ್ಲಿ ಈ ಥರ ಕಾರ್ಯಕ್ರಮವನ್ನು ಸಂಯೋಜಿಸಲಿಕ್ಕೆ ನಮಗೆ ಅವಕಾಶ ಬಂದಿದೆ. ಅದು ಎಷ್ಟು ಜನರಿಗೆ ಪ್ರಯೋಜನ ಆಗ್ತದೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ದೇವೆ. ಮೊದಲನೇದಾಗಿ ನಾವು ನಮ್ಮ ಡ್ರೈವರ್ಸ್ ಆ್ಯಂಡ್ ಕಂಡಕ್ಟರ್ಸಿಗೆ ಈ ನೇತ್ರ ತಪಾಸಣೆ ಪರೀಕ್ಷೆ ಮಾಡುವಂಥದ್ದು ನಾವು ನಮ್ಮ ಶಾಲೆಯಲ್ಲಿ ಏರ್ಪಡಿಸುವಾಗ ನಮಗೆ ಗೊತ್ತಾಯಿತು ಅದು ಎಷ್ಟು ಜನರಿಗೆ ಪ್ರಯೋಜನ ಆಗ್ತದೆ ಅಂತ ಹೇಳಿ. ಎಷ್ಟೋ ಜನ ಡ್ರೈವರ್ಸ್ ಕೂಡ ಅವರ ಕಣ್ಣು ಎಷ್ಟು ಮಟ್ಟಿಗೆ ಅವರಿಗೆ ಡ್ರೈವ್ ಮಾಡಲಿಕ್ಕೆ ಎಷ್ಟು ಮಟ್ಟಿಗೆ ಪ್ರಯೋಜನ ಆಗ್ತದೆ ಅಂತ ಹೇಳಿ ಕೆಲವೊಮ್ಮೆ ಅವರು ಆಲೋಚನೆ ಮಾಡುವುದಿಲ್ಲ. ಅವರು ಅದನ್ನು ಅವರು ಕೆಲವು ಸಂದರ್ಭದಲ್ಲಿ ಅದನ್ನು ಆಲೋಚನೆ ಮಾಡದೆ ಬಿಡುವಂಥದ್ದುಂಟು. ಒಮ್ಮೆ ಡಾಕ್ಟರ್ ನನ್ನ ಹತ್ರ ಹೇಳಿದರು, ಒಬ್ಬ ಡ್ರೈವರ್ನ ಟೆಸ್ಟ್ ಮಾಡಿ ನೋಡುವಾಗ ಅವರ ಕಣ್ಣಿಗೆ ಭಾಳಷ್ಟು ತೊಂದರೆ ಉಂಟು. ಆಗ ಡಾಕ್ಟ್ರು ಕೇಳಿದರು, ನಿಮ್ಮ ಕೆಲಸ ಎಂಥದ್ದು? ಅವರು ಹೇಳಿದರು, ನಾನು ಡ್ರೈವರ್. ನೀವು ಎಲ್ಲಿ ಡ್ರೈವ್ ಮಾಡ್ತಾ ಇದ್ದೀರಿ? ನಾನು ಬೆಂಗಳೂರಿಗೆ ಡ್ರೈವ್ ಮಾಡ್ತಾ ಇದ್ದೇನೆ. ಆಗ ಡಾಕ್ಟ್ರಿಗೆ ಆಶ್ಚರ್ಯ ಆಯಿತು. ಡಾಕ್ಟ್ರು ಕೇಳಿದರು, ನೀವು ಹೇಗೆ ಡ್ರೈವ್ ಮಾಡ್ತೀರಿ? ನಿಮಗೆ ನಿಮ್ಮ ಕಣ್ಣಿಗೆ ಇಷ್ಟು ಪ್ರಾಬ್ಲಮ್ ಇದೆ, ನಿಮ್ಮ ಕಣ್ಣು ನಿಜವಾಗಿ ನಿಮಗೆ ಸರಿ ಕಾಣಿಸುವುದಿಲ್ಲ, ನೀವು ಹೇಗೆ ಡ್ರೈವ್ ಮಾಡ್ತೀರಿ ಅಂದರೆ ಡಾಕ್ಟ್ರು ಕೇಳುವಾಗ ಅವರು ಹೇಳಿದರು, ಅದು ನಾನು ಅಂದಾಜದಲ್ಲಿ ಡ್ರೈವ್ ಮಾಡೋದು.
ನಾನೊಂದು ಅಂದಾಜದಲ್ಲಿ ಡ್ರೈವ್ ಮಾಡೋದು, ಇದು ನಿಜವಾಗಿ ಆದ ಒಂದು ಘಟನೆ. ಎಷ್ಟೋ ಡ್ರೈವರ್ಸ್ಗೆ ಅಂದಾಜದಲ್ಲಿ ಡ್ರೈವ್ ಮಾಡೋದು. ಇನ್ನು ಕೆಲವರು ಹೇಳ್ತಾರೆ ಬೇರೆಯವರು ನೋಡ್ತಾರಲ್ಲ, ಬೇರೆಯವರು ಅಂದಾಜು ಮಾಡ್ತಾರೆ, ಹಾಗೆ ಎಲ್ಲರೂ ಅಂದಾಜು ಮಾಡುವುದು. ಆದ್ದರಿಂದ ಈ ಥರ ಎಷ್ಟೋ ಅಪಘಾತಗಳಾಗೋದು. ಐಸೈಟ್ ಕೂಡ ಸರಿ ಇಲ್ಲ, ಕೆಲವರಿಗೆ ಬ್ರೈನ್ ಸರಿ ಇಲ್ಲ, ಒಟ್ಟರಸಿ ಎಲ್ಲಿಯಾದರೂ ಡ್ರೈವ್ ಮಾಡೋದು. ನಮಗೆ ಗೊತ್ತುಂಟು ಇಲ್ಲಿ ಎಷ್ಟು ದುರ್ಘಟನೆಗಳು ಆಗ್ತಾ ಉಂಟು ಅಂತ ಹೇಳಿ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಭಾಳಷ್ಟು ಪ್ರಯೋಜನ ಆಗ್ತದೆ, ಎಷ್ಟೋ ಜನರಿಗೆ ಇದು ಪ್ರಯೋಜನ ಆಗ್ತದೆ. ಈ ಕಾರ್ಯಕ್ರಮವನ್ನು ಇಲ್ಲಿ ಮೂಡಿಸಿರುವಂಥ ಬ್ರಹ್ಮಾವರ ಫೌಂಡೇಶನ್ನ ಗೋವಿಂದರಾಜ ಹೆಗ್ಡೆ ಅವರು ಎಷ್ಟೋ ಪ್ರೋಗ್ರಾಮ್ಸ್ ಮಾಡಿದರು. ಅವರೇ ಇಲ್ಲಿ ವಿಷಯ ಎಲ್ಲ ಹೇಳಿದರು. ಎಷ್ಟೋ ವರ್ಷ ಆಗಿ ನನಗೆ ಗೊತ್ತುಂಟು, ನನ್ನ ಸ್ಟೂಡೆಂಟ್ ಆಗಿ ಇದ್ದರಿಂದ ಅವರ ಕಾರ್ಯಕ್ರಮಗಳು, ಅವರು ಎಷ್ಟು ಒಳ್ಳೆ ಸಂಘಾಟಕರು ಅನ್ನೆಲ್ಲ ಹೇಳಿ ನನಗೆ ಗೊತ್ತಿದೆ. ಈ ಥರ ಕಾರ್ಯಕ್ರಮಗಳು ಅವರು ಈ ಒಂದು ಸಂದರ್ಭದಲ್ಲಿ ಇವತ್ತು ಇಲ್ಲಿ ಮಾಡುವುದರಿಂದ ನಮಗೆ ಭಾಳಷ್ಟು ಸಂತೋಷ ಇದೆ. ಮತ್ತು ಪ್ರಸಾದ್ ನೇತ್ರಾಲಯದವರು ಇಲ್ಲಿ ಬಂದಿದ್ದಾರೆ. ಇದು ಉಚಿತವಾಗಿ ಈ ತಪಾಸಣೆ ಮಾಡುವಂಥದ್ದು ಎಷ್ಟೋ ಜನರಿಗೆ ಇದು ಪ್ರಯೋಜನ ಆಗ್ತದೆ. ಲಯನ್ಸ್ ಕ್ಲಬ್ ಕೂಡ ಅದರಲ್ಲಿ ಭಾಗವಹಿಸಿಕೊಂಡು ಇದು ಮಾಡ್ತಾ ಇದ್ದಾರೆ. ಆದ್ದರಿಂದ ಬ್ರಹ್ಮಾವರ ಫೌಂಡೇಶನ್, ಲಯನ್ಸ್ ಕ್ಲಬ್ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲರೂ, ಪ್ರಸಾದ್ ನೇತ್ರಾಲಯದ ಡಾಕ್ಟರ್ ಕೃಷ್ಣ ಪ್ರಸಾದ್ ಅವರು.
ಬಹುಶಃ ಈ ಬ್ರಹ್ಮಾವರ ಫೌಂಡೇಶನನ್ನು ನಾನು 8-9ರಲ್ಲಿ ಸ್ಥಾಪನೆ ಮಾಡಿದೆ. ಬಹಳಷ್ಟು ವರ್ಷಗಳ ಕಾಲ ರಾಜಕೀಯವಾಗಿ ಚಟುವಟಿಕೆಗಳಲ್ಲಿದ್ದೆ. ಈ ರಾಜಕೀಯವನ್ನು ಬಿಡಬೇಕು ಅಂತ ನನಗೆ ಅದರಿಂದ ಹೊರಬರಬೇಕು ಅಂತ ಅನಿಸಿದಾಗ ಇದನ್ನು ಈ ಒಂದು ಬ್ರಹ್ಮಾವರ ಫೌಂಡೇಶನ್ ಎನ್ನುವ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ. ಇದರಲ್ಲಿ ಅಧ್ಯಕ್ಷರಿದ್ದಾರಾ, ಕಾರ್ಯದರ್ಶಿ ಇದ್ದಾರಾ, ಕೋಶಾಧಿಕಾರಿ ಇದ್ದಾರಾ ಅಂತ ನೀವು ಕೇಳಿದರೆ ಇಲ್ಲ, ಯಾರೂ ಇಲ್ಲ, ನಾನು ಒಬ್ಬನೇ ಇರೋದು, ಒನ್ ಮ್ಯಾನ್ ಆರ್ಮಿ ಇದು. ಈ ಒಂದು ಸಂಸ್ಥೆಯಿಂದ ಸುಮಾರು ವರ್ಷಗಳಿಂದ ನಾನು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾನು ಮಾಡಿದೆ. ಅದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಈ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಮಾಡುವಂಥ ಕಾರ್ಯಕ್ರಮ ಇರ್ಬೋದು. ಹಲವಾರು ವರ್ಷಗಳ ಕಾಲ ಈ ನಮ್ಮ ಜಿಲ್ಲೆಯ ಕೆಲವೊಂದು ಸಂಸ್ಥೆಗಳಿಗೆ ಈ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಸಿಹಿ ತಿಂಡಿಯನ್ನು ಕೂಡ ವಿತರಿಸ್ತಾ ಇದ್ದೆ. ಮತ್ತು ರೋಗಿಗಳಿಗೆ ಸಹಾಯ ಮಾಡುವಂಥ ಒಂದು ಕಾರ್ಯಕ್ರಮ. ಇನ್ನು ಐ ಕ್ಯಾಂಪ್ಗಳು, ನಮ್ಮ ಸರ್ ನೇತೃತ್ವದಲ್ಲೇ 3 ಕ್ಯಾಂಪ್ಗಳನ್ನು ಮಾಡಿದ್ದೇವೆ. ಇನ್ನು ಮೆಡಿಕಲ್ ಕ್ಯಾಂಪ್ಗಳನ್ನು ಕೂಡ ನಾವು ಆಯೋಜಿಸಿದ್ದೇವೆ. ಇನ್ನು ಕೆಲವೊಂದು ಸಾಮಾಜಿಕ ಪ್ರಯತ್ನಗಳು, ಅನ್ನದಾನಗಳು, ಇದೆಲ್ಲವನ್ನ ನಾನು ಇಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಸ್ನೇಹಿತರದ್ದು ಕೆಲವರದ್ದು ಸಹಕಾರಗಳು ಇರ್ತದೆ ಆರ್ಥಿಕವಾಗಿ, ಅದರ ಜೊತೆಯಲ್ಲಿ ನನ್ನ ವೈಯಕ್ತಿಕ ಸಂಪಾದನೆಯಲ್ಲಿ ಕೂಡ ಇದನ್ನು ನಾನು ಮಾಡ್ಕೊಂಡು ಬಂದಿದ್ದೀನಿ. ಹಿಂದೆ ರಾಜಕೀಯ ಮತ್ತು ಇದನ್ನು ತುಲನೆ ಮಾಡಿ ನೋಡುವಾಗ ಇದು ಬಹಳಷ್ಟು ಖುಷಿ ಕೊಡುವಂಥ ಒಂದು ನನಗೆ ವಲಯ ಆಗಿದೆ, ಅಂದರೆ ಫೀಲ್ಡ್ ಆಗಿದೆ. ಯಾಕಂದರೆ ರಾಜಕೀಯದಲ್ಲಿ ಒಂದೇ ಒಂದು ಸಮಸ್ಯೆ ಇರೋದು, ನಮಗೆ ಕಾಲೆಳಿಲಿಕ್ಕೆ ಬರುವುದಿಲ್ಲ, ಪಿನ್ ಹಾಕಲಿಕ್ಕೆ ಬರುವುದಿಲ್ಲ, ಅಥವಾ ಅಲ್ಲೇನಾದರೂ ಸಂಪಾದನೆ ಮಾಡಬೇಕನ್ನುವ ಆಲೋಚನೆಗಳು ಕೂಡ ಬರುವುದಿಲ್ಲ. ಅದರಿಂದ ಸಂಪಾದನೆಗೆ ನನ್ನದೇ ಆದ ಒಂದು ಮಾರ್ಗಗಳಿವೆ, ನ್ಯಾಯಯುತವಾದ ಮಾರ್ಗಗಳಿವೆ. ಹಾಗಾಗಿ ನಾನು ಮಾಡಿದ ಸಂಪಾದನೆ ಮತ್ತು ನನ್ನ ಸ್ನೇಹಿತರುಗಳು ಬಹಳಷ್ಟು ಜನ ಇದ್ದಾರೆ ರಾಜ್ಯದಲ್ಲಿ, ಅವರೆಲ್ಲರ ಸಹಕಾರದಿಂದ ನನ್ನೂರಿಗೆ, ನಾನು ಹುಟ್ಟಿದ ಊರಿಗೆ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ನಿರಂತರ ಅಲ್ಲ, ನಮಗೆ ಸಾಧ್ಯವಾದಾಗ ಅದನ್ನು ಮಾಡಬೇಕು ಎನ್ನುವ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಗಳನ್ನು ನಾನು ಮಾಡ್ತಾ ಇದ್ದೇನೆ. ತುಂಬ ಸಮಾಧಾನ ನಮಗೆ ಕೊಡ್ತದೆ. ಈ ಕ್ಯಾಂಪ್ನಲ್ಲಿ ಯಾರಿಗೆ ಕನ್ನಡಕಕ್ಕೆ ಆಯ್ಕೆ ಆಗ್ತಾರೆ ಅವರಿಗೂ ಕೂಡ ನಾವು ಫ್ರೀ ಕನ್ನಡಕವನ್ನು ಅದನ್ನು ಒದಗಿಸ್ತೇವೆ. ನಾವು ನನ್ನ ಜೊತೆ ಸೇರಿಕೊಳ್ಳಿ ಅಂತ ಈ ಬ್ರಹ್ಮಾವರ ಲಯನ್ಸ್ ಕ್ಲಬ್ಬಿನವರಿಗೆ ನಾನು ವಿನಂತಿ ಮಾಡಿಕೊಂಡಾಗ ಅವರು ಕೂಡ ಸಹಕಾರವನ್ನು ನಮಗೆ ನೀಡ್ತಾ ಇದ್ದಾರೆ. ಇನ್ನು ಅಭಿವೃದ್ಧಿ ಸಮಿತಿ ಒಂದು 50-60 ಹುಡುಗರು ಒಂದು ಅಭಿವೃದ್ಧಿ ಸಮಿತಿ ಅಂದರೆ ಬ್ರಹ್ಮಾವರದ ಒಂದು ಒಳ್ಳೆಯ ಪರಿಕಲ್ಪನೆಯನ್ನು ಹೊಂದ್ಕೊಂಡು ಯಾವುದೇ ರಾಜಕೀಯ ಚಟುವಟಿಕೆಗಳಿಲ್ಲದೆ ಒಂದು ಸುಂದರ ಪರಿಕಲ್ಪನೆಯೊಂದಿಗೆ ಬ್ರಹ್ಮಾವರದ ಅಭಿವೃದ್ಧಿಗೆ ನಾವು ಪೂರಕವಾಗಿ ಸ್ಪಂದಿಸಬೇಕು ಎನ್ನುವ ದೃಷ್ಟಿಯಿಂದ ಒಂದು ಅಭಿವೃದ್ಧಿ ಸಮಿತಿಯನ್ನು ಅವರು ಹಮ್ಮಿಕೊಂಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವಿವತ್ತು ಮಾಡ್ತಾ ಇದ್ದೇವೆ.
ಇದು ಲಯನ್ಸ್ ಕ್ಲಬ್ ಬ್ರಹ್ಮಾವರ ಫೌಂಡೇಶನ್ ಹಾಗೂ ಬ್ರಹ್ಮಾವರ ಅಭಿವೃದ್ಧಿ ಸಮಿತಿ ಜಂಟಿಯಾಗಿ ಮಾಡಿದಂಥ ಕಾರ್ಯಕ್ರಮ. ಇದು ಕಣ್ಣು ಮನುಷ್ಯನಿಗೆ ಎಲ್ಲಕ್ಕಿಂತ ಮುಖ್ಯವಾದ ಕಣ್ಣು. ಕಣ್ಣು ಇಲ್ಲದೇ ಇದ್ದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ಅಂಗಾಂಗಗಳು ಅಗತ್ಯನೇ, ಅದರಲ್ಲಿ ಕಣ್ಣಂತೂ ಮುಖ್ಯ. ಅದರಿಂದ ಒಳ್ಳೆಯ ಕಾರ್ಯಕ್ರಮ, ಇದರ ಸದುಪಯೋಗ ಎಲ್ಲರೂ ಪಡ್ಕೊಳ್ಬೇಕು. ಗೋವಿಂದರಾಜ ಹೆಗಡೆಯವರ ಬ್ರಹ್ಮಾವರ ಫೌಂಡೇಶನ್ ನೇತೃತ್ವದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮಲ್ಲಿ ಲಯನ್ಸ್ ಕ್ಲಬ್ ಕೇಳ್ಕೊಂಡ್ರು ಅವರು, ಒಟ್ಟಿಗೆ ಮಾಡೋಣ ಅಂತ. ಭಾರಿ ಸಂತೋಷದಿಂದ ನಾವು ಒಪ್ಪಿ ಅವರೊಟ್ಟಿಗೆ ಸೇರ್ಕೊಂಡಿದ್ದೀವಿ. ಅದರಿಂದ ಇದರ ಪ್ರಯೋಜನ ಎಲ್ಲರೂ ಪಡ್ಕೊಂಡು ಸದುಪಯೋಗ ಪಡ್ಕೊಳ್ಬೇಕಂತ ಹೇಳಿ ನನ್ನ ಎರಡು ಎಲ್ಲರಿಗೂ.
ನಿವಾರಣಾ ಕಾರ್ಯಕ್ರಮ ಸುಮಾರು 1976ರಿಂದ ಕೇಂದ್ರ ಸರ್ಕಾರ ಅನೇಕ ರಾಷ್ಟ್ರೀಯ ಕಾರ್ಯಕ್ರಮ ಇದು ಒಂದು ಮುಖ್ಯವಾದ್ದು. ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿರುವ ಒಂದು ಕಾರ್ಯಕ್ರಮ ಇದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅಂಧತ್ವ ಮೊದಲು ಇದು ಕಣ್ಣಿನ ಪೊರೆಗೆ ನಿವಾರಣೆಗಾಗಿ ಶುರುವಾಗಿದ್ದು, ಆಮೇಲೆ ಆಮೇಲೆ ಅನೇಕ ಕಾರಣಗಳಿಂದ ಅಂಧತ್ವ ಬರ್ತದೆ ಮನುಷ್ಯನಿಗೆ. ಅದನ್ನೆಲ್ಲ ಪರಿಹಾರ ಮಾಡಿಕೊಳ್ಳಲಿಕ್ಕೆ, ಅದನ್ನು ನಿವಾರಣೆ ಮಾಡಲಿಕ್ಕೆ ಈ ಕಾರ್ಯಕ್ರಮಗಳು ನಡೀತಾ ಇದೆ. 1922ರಲ್ಲಿ ಪ್ರಧಾನಮಂತ್ರಿ ಪೊರೆ ಮುಕ್ತ ಅಭಿಯಾನ ಅಂತ ಕೇಂದ್ರ ಸರ್ಕಾರ ಯೋಜನೆ ಹಾಕ್ಕೊಂತು. ಅದಾದಮೇಲೆ ಈಗ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಆಶಾ ಕಿರಣ ಅಂತ ಒಂದು ಯೋಜನೆಯನ್ನು ಹಾಕ್ಕೊಂಡಿದೆ. ಅದು ಸುಮಾರು 390ಕ್ಕೂ ಅಧಿಕ ವಿವಿಧ ರಾಜ್ಯದ ಎಲ್ಲ ಕಡೆ ಒಂದು ಕೇಂದ್ರಗಳನ್ನು ಗುರುತಿಸಿ ಮಾಡಿ ಸ್ವಲ್ಪ ಡಿಜಿಟಲ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಖಾಸಗಿಯವರ ಸಹಭಾಗಿತ್ವದೊಂದಿಗೆ ಎಲ್ಲ ಕಣ್ಣಿನ ಏನು ಸಮಸ್ಯೆ ಇದ್ದರೂ ಅದರ ಪರಿಹಾರ ಮಾಡಲಿಕ್ಕೆ ಒಂದು ಹೊಸ ಯೋಜನೆ ಇತ್ತೀಚೆಗೆ ಹಾಕ್ಕೊಂಡಿದೆ. ಸೊ ಇದೆಲ್ಲ ಸೇರಿ ಮುಖ್ಯವಾಗಿ ಅಂತ ಹೇಳಿದರೆ ನಾನು ಫಲಾನುಭವಿಗಳು ಮುಖ್ಯ. ಕ್ಯಾಂಪ್ಗಳು ತುಂಬ ಶ್ರಮಪಟ್ಟು ಮಾಡ್ತಾರೆ ಆಯೋಜಕರು, ಅದಕ್ಕೆ ಸರಿಯಾದ ಪ್ರತಿಫಲ ಸಿಕ್ಕೋದು ಫಲಾನುಭವಿಗಳಿಗೆ. ಆದ್ದರಿಂದ ಹೆಚ್ಚು ಹೆಚ್ಚು ಜನರು ಇದು ಉಚಿತವಾಗಿ ಆಗೋದ್ರಿಂದ ಜನರಿಗೆ ಉತ್ತಮ ಸೌಲಭ್ಯ ಸಿಗೋದ್ರಿಂದ ಹೆಚ್ಚು ಹೆಚ್ಚು ಜನರು ಇದನ್ನು ಉಪಯೋಗ ಮಾಡ್ಕೋಬೇಕು.
ಈ ದೇಶ ಕಂಡಂಥ ಒಂದು ಹಾಗೆ ನಾವು ನೇತ್ರ ವೈದ್ಯಕೀಯದಲ್ಲಿ ಕೆಲಸ ಮಾಡ್ತಿದ್ದೇವೆ, ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಈ ದೇಶಕ್ಕೆ ಒಂದು ಹಿರಿಮೆಯಾಗಿರುವಂಥ ಒಂದು ಶಿಕ್ಷಣ ಸಂಸ್ಥೆ ಯಾರು ನೀಡಿದರೆ ಅದು ಮ್ಯಾಥ್ಯೂ ಸೈನನ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನನ್ನದು ಮತ್ತು ಶ್ರೀಯುತ ಗೋವಿಂದರಾಜ ಹೆಗಡೆಯವರ ಒಂದು ಸಂಬಂಧ ಇವತ್ತಲ್ಲ, ಕಳೆದ 25 ವರ್ಷ. ಗೋವಿಂದರಾಜ ಹೆಗಡೆಯವರು ಇವತ್ತು ಈ ಬ್ರಹ್ಮಾವರ ಒಂದು ಸುಂದರ ನಗರವಾಗಿರಬೇಕಾದ್ರೆ ಖಂಡಿತವಾಗಿ ನಾನು ಎಲ್ಲರ ಎದುರು ಎದೆ ತಟ್ಟಿ ಹೇಳ್ತೇನೆ, ಅದಕ್ಕೆ one of the reason Govindaraj Hegde. ಅಂದು ಅವರು ಪಟ್ಟಂಥ ಕಷ್ಟ, ನಮಗೆ ಉಡುಪಿಯಿಂದ ಕುಂದಾಪುರಕ್ಕೆ ಹೋಗಬೇಕಾದ್ರೆ 1.5 ತಾಸು 2 ತಾಸು ಬೇಕಾಗಿತ್ತು. ಆ ಒಂದು ಹೆದ್ದಾರಿ ಅಭಿವೃದ್ಧಿ ಆಗಬೇಕು ಅಂತ ಬಹಳ ಒಂದು ತನ್ನ ಬೆವರು ಸುರಿಸಿ ಕೆಲಸ ಮಾಡಿದ್ದು. ಒಂದು ಬ್ರಹ್ಮಾವರ ಬಾರ್ಕೂರು ವಲಯಕ್ಕೆ ನನಗೆ ಬರ್ಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಸರ್ವಸಾಮಾನ್ಯ 25 ವರ್ಷದ ಹಿಂದೆ ನಾನು ನನ್ನ ಮೊದಲ ಕ್ಯಾಂಪನ್ನು ಮಾಡಿದ್ದು ನಾನು ಬಾರ್ಕೂರಿನಲ್ಲಿ. ಆವಾಗ ಬಾರ್ಕೂರಿನಲ್ಲಿ ಕೆಲವೊಂದು ಬಹಳ ಒಂದು ಒಳ್ಳೆಯ ದುರಂಟಿದ್ರು, ಅವರಿಗಿಲ್ಲ. ನಡೂರು ಭೋಜರಾಜ್ ಶೆಟ್ಟರು, ನಮ್ಮ ಸುಧಾಕರ್ ನಾಯರ್ ಮಾಸ್ಟ್ರು, ಅವರೆಲ್ಲ ನನ್ನನ್ನು ಹುರಿದಂಬಿಸಿ ಈ ಒಂದು ಕಣ್ಣಿನ ಕ್ಯಾಂಪನ್ನು ಪ್ರಾರಂಭ ಮಾಡುವಂಥ ಒಂದು ಇದಕ್ಕೆ ಕೈ ಹಾಕಿದರು. ನನಗೆ ಇವತ್ತಿಗೂ ಒಂದು ಭಾಳ ಸಂತೋಷ ಏನಂತ ಹೇಳಿದರೆ, ಕಳೆದ 20 ವರ್ಷ 25 ವರ್ಷದಿಂದ ಕಣ್ಣಿನ ಕಾಯಿಲೆಯ ಬಗ್ಗೆ ಹೋರಾಟದಲ್ಲಿ ಮಾಡಿದಂಥ ಒಂದು ಹೋರಾಟದಿಂದ ಅತ್ಯಂತ ಶ್ರೇಷ್ಠ ದರ್ಜೆಯ ಒಂದು ಕಣ್ಣಿನ ಚಿಕಿತ್ಸೆ ಭಾರತದಲ್ಲಿ ಯಾವುದಾದ್ರೂ ಒಂದು ಜಿಲ್ಲೆಯಲ್ಲಿ ಸಿಗುವುದಾದರೆ ಅದು ಉಡುಪಿಯಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಭಾಳಷ್ಟು ಜನ ನನ್ನ ವೈದ್ಯ ಮಿತ್ರರು ನನ್ನ ಹತ್ರ ಕರೆ ಮಾಡಿ ಹೇಳಿದ್ದುಂಟು, ನೀವು ಪ್ರಸಾದ್ ನೇತ್ರಾಲಯನ್ನು ಇಷ್ಟೊಂದು ಉಪಕರಣಗಳನ್ನು ಹಾಕಿ ಇದು ಉಡುಪಿಯಲ್ಲಿ ನೀವು ಯಾಕೆ ಶುರು ಮಾಡಿದಿರಿ, ಕನಿಷ್ಠ ಒಂದು 20-30 ಕೋಟಿಯ ಇಕ್ವಿಪ್ಮೆಂಟ್ಗಳನ್ನು ಹಾಕಿ ಈ ಊರಿಗೆ ಯಾಕೆ ನೀವು ಸೇವೆ ಕೊಟ್ಟಿ ಅಂತ ನನಗೂ ಪ್ರಶ್ನೆ ಮಾಡಿದರೆ ಕೆಲವು ಸತಿ ನನ್ನನ್ನೇ ಆ ಪ್ರಶ್ನೆ ನನ್ನನ್ನೇ ಕೇಳ್ತಾ ಇರ್ತದೆ. ಆದರೆ ನನಗೆ ಜೀವಮಾನದಲ್ಲಿ ಯಾವುದೇ ರೀತಿಯ ಶೋಕಿ ಆಡಂಬರದ ಆಸೆ ಇಲ್ಲ. ಕೆಲವರಿಗೆ ದೊಡ್ಡ ರೀತಿಯ ಕಾರುಗಳನ್ನು ತಗೊಳ್ಳೋದು, ಬಂಗಾರವನ್ನು ತಗೊಳ್ಳೋದು ಅಂಥವೇನು ಏನಿಲ್ಲ. ಉತ್ತಮ ದರ್ಜೆ ಇಕ್ವಿಪ್ಮೆಂಟ್ಗಳನ್ನು ಅಂದರೆ ಉಪಕರಣಗಳನ್ನು ಉಡುಪಿಯಂಥ ಒಂದು ಸಾಮಾನ್ಯ ಜನರಿಗೆ ಟ್ರೀಟ್ಮೆಂಟನ್ನು ಕೊಟ್ಟು ಸಮಾಜದ ಕಟ್ಟಕಡೆ ವ್ಯಕ್ತಿಯು ಸಮೇತ ಉಡುಪಿಯಲ್ಲೇ ಚಿಕಿತ್ಸೆಯನ್ನು ತಗೊಳ್ಬೇಕೆಂಬ ಒಂದು ಉದ್ದೇಶದಿಂದ ಇಷ್ಟೆಲ್ಲ ನಾವು ಉಪಕರಣಗಳನ್ನು ಹಾಕಿದ್ದೇವೆ. ಇಷ್ಟೆಲ್ಲ ಒಂದು ಫೆಸಿಲಿಟಿ ಇರುವುದರಿಂದಾಗಿ ಭಾರತದ 20 ದೊಡ್ಡ ಹಾಸ್ಪಿಟಲಲ್ಲಿ ಪ್ರಸಾದ್ ನೇತ್ರಾಲಯ ಒಂದಿದೆ. ಇದನ್ನು ನಾನು ಫಸ್ಟ್ ಟೈಮ್ ನಾನು ನಿಮ್ಮ ಹತ್ರ ಅನೌನ್ಸ್ ಮಾಡ್ತಾ ಇದ್ದೇನೆ. ಕೇವಲ ಕ್ಯಾಂಪಿಗೆ ಅಷ್ಟೇ ಅಲ್ಲ, ಕ್ವಾಲಿಟಿ ಟ್ರೀಟ್ಮೆಂಟ್. ನೀವು ಕಣ್ಣಿಗೆ ಲೇಸರ್ ಚಿಕಿತ್ಸೆಯನ್ನು, ಯಾವುದೇ ರೀತಿಯ ಲೇಸರ್ ಚಿಕಿತ್ಸೆ ಇಂಡಿಯಾಕ್ಕೆ ಫಸ್ಟಿಗೆ ಪರಿಚಯ ಆದರೆ ಫಸ್ಟ್ ನಮ್ಮ ಪ್ರಸಾದ್ ನೇತ್ರಾಲಯದಲ್ಲಿ ಇರ್ತದೆ. ಕೇವಲ ನಾವು ಕ್ಯಾಂಪ್ ಅಷ್ಟೇ ಮಾಡೋದಲ್ಲ, ಒಂದು ಕಳೆದ 15 ವರ್ಷದಿಂದ ಬರೋಬ್ಬರಿ ಒಂದು 250ಕ್ಕಿಂತ ಹೆಚ್ಚು ಕಣ್ಣಿನ ವೈದ್ಯರನ್ನು ನನ್ನ ಸಮಾಜಕ್ಕೆ ಕೊಟ್ಟಿದ್ದೇನೆ. ದೇಶಾದ್ಯಂತ ಕಣ್ಣಿನ ವೈದ್ಯರು ನಮ್ಮಲ್ಲಿ ಟ್ರೈನಿಂಗ್ ಬಂದು 1-1.5 ವರ್ಷ ಟ್ರೈನಿಂಗ್ ಬಂದು ಕಲಿತು ಮತ್ತೆ ಅವರು ಬೇರೆ ಬೇರೆ ಜಾಗದಲ್ಲಿ ಪ್ರಾಕ್ಟೀಸ್ ಮಾಡುವಂಥ ಒಂದು ವಿಷಯವನ್ನು ಮಾಡ್ತಾ ಇದ್ದಾರೆ. ನಾವು ಕಳೆದ 25 ವರ್ಷಗಳಿಂದಲೂ ಜನರಿಗೆ ಉತ್ತಮ ರೀತಿಯಂಥ ಒಂದು ಎಲ್ಲ ರೀತಿಯಿಂದ ಕಾರ್ಯಕ್ರಮಗಳನ್ನು ತಗೊಂಡು ಬಂದಿದ್ದೇನೆ. ಉದಾಹರಣೆಗೆ ನಾನು ಕಳೆದ 8 ವರ್ಷದ ಹಿಂದೆ ಕರ್ನಾಟಕ ರಾಜ್ಯ ದೃಷ್ಟಿನೀತಿಯ ಸಮಿತಿಯ ಅಧ್ಯಕ್ಷನಾಗಿದ್ದಾಗ ಕನಿಷ್ಠ ಒಂದು 20-25 ಮೀಟಿಂಗ್ ಮಾಡಿ ನಾವು ದೃಷ್ಟಿನೀತಿ ಮಸೂದೆಯನ್ನು ತಗೊಂಡು ಬಂತು. ಅದರಲ್ಲಿ ಒಂದು ಮಸೂದೆಯನ್ನು ನಾನಿವತ್ತು ಮ್ಯಾಥ್ಯೂ ಸಿ ನೈನನ್ ಸರ್ ಎದುರುಗಡೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂತ ಹೇಳಿದರೆ, ಒಬ್ಬ ಮಗು ಶಾಲೆಗೆ ಬರುವಾಗ ಸೇರುವಾಗಲೇ I test with ರಿಪೋರ್ಟೇ ಅವರು ಶಾಲೆಗೆ ಬರಬೇಕು ಅಂತ.